Hi friends, good morning. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಖುಷಿಯಾಗಿ, ಚೆನ್ನಾಗಿ, ಆರೋಗ್ಯವಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಾನಂತೂ ತುಂಬ ದಿನ ಆದಮೇಲೆ ವಿಡಿಯೋ ಶುರು ಮಾಡಿದ್ದೀನಿ. ಯಾಕೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಚಿಕ್ಕದಾಗಿ ತಿಳಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಮತ್ತು ಬನ್ನಿ, ಹಾಗಿದ್ದರೆ ಇವತ್ತಿನ ವ್ಲೋಗನ್ನು ಶುರು ಮಾಡೋಣ. Let's go friends. Okay friends, ಇಷ್ಟು ದಿನ ಯಾಕೆ ವ್ಲೋಗನ್ನು ಮಾಡಿಲ್ಲ ಅಂತಂದರೆ ಆರೋಗ್ಯ ಸರಿ ಇಲ್ಲಾಗಿತ್ತು, ಹಾಗಾಗಿ ವಿಡಿಯೋವನ್ನು ನಾನು ಮಾಡಿರಲಿಲ್ಲಾಗಿದೆ. ಇವತ್ತು ಸ್ವಲ್ಪ ಹುಷಾರಾಗಿದ್ದೀನಿ ಅಂತ ಅಂದುಕೊಂಡು, ಹಾಗೆ ಸ್ವಲ್ಪ ಇವತ್ತಿನ ಇವತ್ತಿಗೆ ನಾನು ಈ ಮನೆಯಿಂದ ಸ್ವಲ್ಪ ತೋಟದವರೆಗೂ ನಡ್ಕೊಂಡು ಬಂದು ಇಲ್ಲಿ ಕುಂತ್ಕೊಂಡು ವಿಡಿಯೋವನ್ನು ಮಾಡ್ತಾ ಇರೋದು ಆಯಿತಾ. ಹಾಗೆ ಫ್ರೆಂಡ್ಸ್, ಮನೆಯಲ್ಲಿ ಅಮ್ಮನಿಗೆ ಮತ್ತು ನನಗೆ ಇಬ್ಬರಿಗೂ ಕೂಡ ಒಟ್ಟಿಗೆ ಹುಷಾರಿರಲಿಲ್ಲಾಗಿತ್ತು. ಮತ್ತು ಮನೆ ಕಡೆ ಕೆಲಸ ಕೂಡ ಆಗಲಿಲ್ಲ, ಊಟ ತಿಂಡಿ ಮಾಡಿಕೊಂಡು ತಿನ್ನೋದಕ್ಕೂ ಆಗೋದಿಲ್ಲಾಗಿತ್ತು ನೋಡಿ. ಅಷ್ಟು ನಮಗೆ ಹುಷಾರಿರಲಿಲ್ಲ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಇದ್ದರು. ಮತ್ತು ಅಣ್ಣ ಹಾಸ್ಪಿಟ್ಲಲ್ಲಿ ನಮ್ಮನ್ನೆಲ್ಲ ಹಾಸ್ಪಿಟ್ಲ್ ಕಡೆ ಎಲ್ಲ ಓಡಾಟ ಮಾಡಿದ್ದು, ಅಡ್ಮಿಟ್ ಮಾಡಿ ಅಣ್ಣ ನಮ್ಮೊಟ್ಟಿಗೆ ಇದ್ದಿದ್ದು. ದಾದ ಒಬ್ಬರೇ ಮನೆಯಲ್ಲಿರೋ ಹಾಗಾಯಿತು. ಹಾಗೆ ಫ್ರೆಂಡ್ಸ್, ಇನ್ನು ಸುಂದರವರ ಕೆಲಸ ಆಗಿರ್ಬೋದು, ಮನೆ ಕಡೆದು ತೋಟದ ಕಡೆ ಎಷ್ಟೆಲ್ಲ ಕೆಲಸ ಇರ್ತಿತ್ತು ನೋಡಿ. ಎಲ್ಲನೂ ಹೆಂಗೆ ಹೆಂಗೋ ಆಗಿ ಅಂತೂ ಇವತ್ತಿಗೆ ಈ ದಿನಕ್ಕೆ ಬಂದು ಇವತ್ತಿನ ದಿನ ಸ್ವಲ್ಪ ಒಂದಿಷ್ಟೇ ಇಷ್ಟು ಕೆಲಸಗಳನ್ನೆಲ್ಲ ಶುರು ಮಾಡ್ತಾ ಇದ್ದೀವಿ. ಹಾಗೆ ಫ್ರೆಂಡ್ಸ್, ಮತ್ತು ನನಗೆ ಮೇನಾಗಿ ವ್ಲೋಗ್ ಮಾಡಬೇಕು ಅನ್ನೋ ಆಸೆ, ಆದರೆ ಮಾಡೋಕ್ಕೆ ಆಗ್ತಾ ಇರಲಿಲ್ಲಾಗಿತ್ತು. ಹಾಗಾಗಿ ಇವತ್ತು ಒಂದು ಇಷ್ಟು ದಿನ ಯಾಕೆ ವ್ಲೋಗ್ ಮಾಡಿಲ್ಲ ಅನ್ನೋ ಒಂದು ವಿಚಾರವನ್ನು ನಿಮ್ಮ ಜೊತೆ ಹೇಳಿ, ನಾಳೆಯಿಂದ ಆದಷ್ಟು ವಿಡಿಯೋವನ್ನು ಮಾಡ್ತಾ ಹೋಗೋಣ ಅಂತ ಇವತ್ತು ಶುರು ಮಾಡ್ತೀನಿ ಫ್ರೆಂಡ್ಸ್. ಹಾಗೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡಿ ಆಯಿತಾ ಫ್ರೆಂಡ್ಸ್. ಹಾಗೆ ಮತ್ತು ಅಮ್ಮನಿಗೆ ಫಸ್ಟು ಹುಷಾರಿರಲಿಲ್ಲ, ಜ್ವರ ಆಗಿತ್ತು. ಮನೆಯಲ್ಲೇ ಟೆಸ್ಟೆಲ್ಲ ಮಾಡ್ತಾ ಹೋದಾಗ ಅಮ್ಮನಿಗೆ ಡೆಂಗ್ಯೂ ಅಂತ ರಿಪೋರ್ಟ್ ಬಂತು. ಅದಾದ ನಂತರ ಅಮ್ಮನನ್ನು ನಾವು ಕುಂದಾಪುರ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿ, ನ್ಯೂ ಮೆಡಿಕಲ್ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿ ಅಮ್ಮನ ಡಿಸ್ಚಾರ್ಜ್ ಮಾಡೋ ದಿನವೇ ನನಗೆ ಮತ್ತೆ ಜ್ವರ ಶುರುವಾಯಿತು. ಅದಾದ ನಂತರ ಅಮ್ಮನಿಗೆ ಹುಷಾರಿಲ್ಲ ಅನ್ನೋ ಬೇಜಾರಲ್ಲಿ ಮ ನಾನು ವ್ಲೋಗನ್ನು ಮಾಡಿಲ್ಲ, ಮನೆ ಕಡೆ ಕೆಲಸ ಎಲ್ಲ ಮಾಡಿಕೊಂಡು ಆರಾಮಿದ್ದೆ. ಅದಾದ ನಂತರ ನನಗೆ ಮತ್ತೆ ಅಮ್ಮನ ಡಿಸ್ಚಾರ್ಜ್ ಮಾಡೋ ದಿನವೇ ನನಗೆ ಜ್ವರ ಶುರುವಾಯಿತು. ಮಾತಾಡ್ತಾ ಇರುವಂಥ ವಾಯ್ಸ್ ನಿಮಗೆ ಕೇಳಿಸ್ತಿದೆಯಾ ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ಮತ್ತೇನು ಗಟ್ಟಿಯಾಗಿ ನನ್ನ ಹತ್ರ ಮಾತಾಡೋಕ್ಕಾಗ್ತಾ ಇಲ್ಲ. ಹಾಗೆ ಸ್ವಲ್ಪ ಏನಾದರೂ ಸೌಂಡ್ ಕಡಿಮೆ ಇದ್ದರೆ ಒಂಚೂರು ಸೌಂಡನ್ನು ಜಾಸ್ತಿ ಕೊಟ್ಕೊಂಡು ನೋಡಿ ವಿಡಿಯೋನ ಫ್ರೆಂಡ್ಸ್. ಹಾಗೆ ಮತ್ತು ಇವತ್ತಿನ ವೀಡಿಯೋದಲ್ಲೂ ಸ್ವಲ್ಪ ನಂದು ಮಾತೇ ಆಗಿದೆ ಅಂತ ಅಂದ್ಕೊತೀನಿ. ಮತ್ತು ಇನ್ನು ಕಂಟೆಂಟ್ಗಳನ್ನ ಕೊಡೋದಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಆದರೆ ಇವತ್ತಿನ ವಿಡಿಯೋದಲ್ಲಿ ಏನು ಕತೆ ಆಗಿದೆ ಅನ್ನೋದನ್ನು ಮಾತ್ರ ನಿಮಗೆ ತಿಳಿಸ್ತಾ ಇರೋದು. ಅದಾದ ನಂತರ ಅಮ್ಮನಿಗೆ ಹುಷಾರಿಲ್ಲ ಅಂತ ಹೇಳಿದಲ್ವ, ನಾವು Kundapura new medical hospital treatment ಮಾಡೋದು. ನಮ್ಮ ಫ್ಯಾಮಿಲಿಯಲ್ಲಿ ಯಾರಿಗೆ ಹುಷಾರಿಲ್ಲದಿದ್ದರೂ ನಾವು ಜಾಸ್ತಿ ಅಲ್ಲೇ ನ್ಯೂ ಮೆಡಿಕಲ್ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ಮಾಡ್ತಿದ್ವಿ. ಅಮ್ಮನಿಗೆಲ್ಲ ಅಡ್ಮಿಟ್ ಮಾಡಿ ಕಡಿಮೆ ಆಯಿತು. ಡಿಸ್ಚಾರ್ಜ್ ಮಾಡೋ ದಿನ ನನಗೆ ಜ್ವರ ಶುರುವಾಯಿತು. ಅದಾದ ನಂತರ ನಾನು ಕೂಡ ಹೋಗಿ ಅಲ್ಲಿ ಅಡ್ಮಿಟ್ ಆದೆ. ಒಂದು ಮೂರರಿಂದ ನಾಲ್ಕು ದಿವಸ ಅಡ್ಮಿಟ್ ಇದ್ದೆ. ಅದಾದ ನಂತರ ಮನೆಗೆ ಬಂದು ಈಗ ಒಂದು ಮೂರು ನಾಲ್ಕು ದಿವಸ ಆಯಿತು ಫ್ರೆಂಡ್ಸ್. ಮತ್ತು ಹಾಸ್ಪಿಟ್ಲಲ್ಲಿ ಕೂಡ ನನ್ನ ವ್ಯೂವರ್ಸ್ ಸಿಕ್ಕಿದರು, ಮತ್ತು ಕುಂದಾಪುರದಲ್ಲೂ ಕೂಡ ನನ್ನ ವ್ಯೂವರ್ಸ್ ಸಿಕ್ಕಿದರು. ನನ್ನ ಅಂಥ ಪರಿಸ್ಥಿತಿಯಲ್ಲೂ ಕೂಡ ಗುರ್ತು ಹಿಡಿದು ಮಾತಾಡಿಸಿದ್ದಾರೆ, ತುಂಬ ಖುಷಿ ಆಯಿತು. ಈ ಥರ ಪ್ರೀತಿಗೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ಹಾಗೆ ಮತ್ತು ಹಾಸ್ಪಿಟ್ಲ್ ಫೆಸಿಲಿಟಿ ತುಂಬ ಚೆನ್ನಾಗಿದೆ, ಮತ್ತು ಡಾಕ್ಟ್ರು ಕೂಡ ಅಷ್ಟೇ ತುಂಬ ಒಳ್ಳೆಯವರು. ನಾನು ನಮ್ಮನ್ನು ಟ್ರೀಟ್ಮೆಂಟ್ ಮಾಡಿದಂಥ ಡಾಕ್ಟ್ರು ಬಂದು ರಂಜನ್ ಬಿ ಶೆಟ್ಟಿ ಅಂತ, ತುಂಬ ಅಂದರೆ ತುಂಬ ಒಳ್ಳೆಯ ಡಾಕ್ಟ್ರು. ಮತ್ತು ಅವರ ಸ್ಟಾಫ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುವಂಥ ಸ್ಟಾಫ್ ಇದೆ. ಹಾಗೆ ನಾನು ಕೂಡ ನಿಮಗೆ ಸಜೆಸ್ಟ್ ಮಾಡ್ತೀನಿ ಆ ಹಾಸ್ಪಿಟ್ಲನ್ನು ಫ್ರೆಂಡ್ಸ್. ನಾನು ಕೂಡ ಅವ್ರ ಹತ್ರ ವಿಚಾರ ಹೇಳಿದೆ, ನಂದು ಯೂಟ್ಯೂಬ್ ಚಾನಲ್ ಇದೆ, ಹಾಗಾಗಿ ನಾನು ಬೇಗ ಬೇಗ ಹುಷಾರಾಗಿ ವೀಡಿಯೋಸ್ಗಳನ್ನೆಲ್ಲ ಮಾಡಬೇಕು ಅಂತ ಹೇಳಿದೆ. ಅವಾಗ ಅವರಂತೂ ತುಂಬ ಖುಷಿಪಟ್ಟರು. ಹಾಗೆಯೇ ಅವ್ರ ಬಗ್ಗೆಯೇ ವಿಡಿಯೋ ಎಲ್ಲ ಮಾಡಬೇಕಿತ್ತಂತೆ ಫ್ರೆಂಡ್ಸ್. ಆದರೆ ನಾನು ವಿಡಿಯೋ ಮಾಡುವಂಥ ಪರಿಸ್ಥಿತಿಯಲ್ಲಿ ಇರಲಾಗಿದೆ. ಹಾಗೆ ಮನೆಗೆ ಹೋಗಿ ಹುಷಾರಾದಮೇಲೆ ಮನೆಗೆ ಹೋಗಿ ನಿಮ್ಮ ಬಗ್ಗೆ, ನಿಮ್ಮ ಹಾಸ್ಪಿಟ್ಲ್ ಬಗ್ಗೆ ಆಗಿರ್ಬೋದು, ಸ್ಟಾಫ್ ಬಗ್ಗೆ ಎಲ್ಲ ಹೇಳ್ತೀನಿ ಅಂತ ಹೇಳಿದ್ದೀನಿ. ಹೌದಾ, ಓಕೆ, ಖುಷಿ ಆಯಿತು ಅಂತ ಹೇಳಿದ್ದಾರೆ. ಹಾಗೆ ಅವರೇನಾದರೂ ವಿಡಿಯೋ ನೋಡಿದರೆ ಅವ್ರಿಗೂ ಕೂಡ ಖುಷಿ ಆಗಲಿ ಫ್ರೆಂಡ್ಸ್. ಹಾಗೆ ಹಾಸ್ಪಿಟ್ಲ್ ಫೆಸಿಲಿಟಿ ಕೂಡ ತುಂಬ ಚೆನ್ನಾಗಿದೆ. ಮತ್ತು ರೋಗಿಗಳನ್ನೂ ಅಷ್ಟೇ ತುಂಬ ಚೆನ್ನಾಗಿ ನೋಡ್ಕೊತಾರೆ ಅಲ್ಲಿರುವಂಥ ನರ್ಸ್ಗಳಾಗಿರ್ಬೋದು ಎಲ್ಲರೂ ಕೂಡ ಅಷ್ಟೇ. ಆಮೇಲೆ ಟ್ರೀಟ್ಮೆಂಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾರೆ. ರಂಜನ್ ಸರ್ ಅಂತೂ ಇಷ್ಟು ಒಳ್ಳೆಯ ವ್ಯಕ್ತಿ ಅಂತ ಹೇಳೋದಕ್ಕಾಗೋದಿಲ್ಲ. ನನಗಂತೂ ಅವರು ಟ್ರೀಟ್ಮೆಂಟ್ ಮಾಡುವಾಗಲೆಲ್ಲ ನಾನು ಕೈ ಮುಗಿತಾ ಇರುವಂಥ ದೇವರೇ ಬಂದು ಔಷಧಿ ಕೊಡ್ತಾಯಿದ್ರು ಅಂತ ಅನ್ನಿಸ್ತಾಯಿತ್ತು ಫ್ರೆಂಡ್ಸ್. ಅಷ್ಟು ಒಳ್ಳೆಯ ವ್ಯಕ್ತಿ ಅವರು. ಮೆಡಿಸಿನ್ ಕೊಡೋದು ಬೇರೆ ರೀತಿ ಆದರೆ ಅವರು ನಮ್ಮನ್ನು ಕೈ ಹಿಡ್ಕೊಂಡು ಮಾತಾಡಿಸುವಾಗಲೇ ಅರ್ಧ ಟ್ರೀಟ್ಮೆಂಟ್ ನಮ್ಮ ಬಾಡಿಗೆ ಪಾಸಾಗಿರುತ್ತೆ ಅಂದ್ಕೊತೀನಿ. ಆ ಥರ ಇದೆ ಅವ್ರ ಟ್ರೀಟ್ಮೆಂಟು, ತುಂಬ ಖುಷಿಯಾಗುತ್ತೆ. ಮತ್ತು ಯಾವಾಗಲೂ ನಗ್ಯಾಡ್ತಾ ಎಲ್ರನ್ನೂ ಕೂಡ ಅಷ್ಟು ಕೇರ್ ಮಾಡ್ತಾರೆ. ಮತ್ತು ಫ್ಯಾಮಿಲಿ ಮೆಂಬರ್ಸ್ ಥರನೇ ಎಲ್ರನ್ನೂ ಕೂಡ ನೋಡ್ಕೊತಾರೆ. ತುಂಬ ಖುಷಿ ಆಗ್ತದೆ ಹಾಸ್ಪಿಟ್ಲಿಗೆ ಹೋದರೆ, ಹಾಗೆ ಮನೆ ಥರನೇ ಅನಿಸೋದು. ತುಂಬ ಒಳ್ಳೆಯ ಹಾಸ್ಪಿಟ್ಲು, ಡಾಕ್ಟರ್ಸು, ಹಾಗೆ ಇವರೆಲ್ಲರೂ ಸಿಕ್ಕಿರೋದ್ರಿಂದ ನಾವಂತೂ ಬೇಗ ಹುಷಾರಾಗಿ ಮನೆಗೆ ಬಂದಿದ್ದೀವಿ ಫ್ರೆಂಡ್ಸ್. ನನಗೆ ಮತ್ತು ಅಮ್ಮನಿಗೆ ಇಬ್ಬರಿಗೂ ಕೂಡ ಡೆಂಗ್ಯೂ ರಿಪೋರ್ಟೆ. ಡೆಂಗ್ಯೂ ಬಂದದಂದರೆ ಒಂದು ಹದಿನೈದರಿಂದ ಒಂದು ತಿಂಗಳು ಬೇಕೇ ಬೇಕಾಗ್ತದೆ ಹುಷಾರಾಗೋದಕ್ಕೆ. ಹಾಗೆ ಅಮ್ಮನಿಗೆ ಮತ್ತು ನನಗೆ ಇಬ್ಬರಿಗೂ ಡೆಂಗ್ಯೂ ಲಕ್ಷಣಗಳು ಸ್ವಲ್ಪ ಬೇರೆ ಬೇರೆ ರೀತಿಯೇ ಕಾಣಿಸ್ಕೊಂಡಿದ್ದು. ಅಮ್ಮನಿಗೆ ಮೈಕೈ ನೋವು, ಚಳಿ, ಅದಾದ ನಂತರ ವಿಪರೀತ ಜ್ವರ ಶುರುವಾಗಿದ್ದು. ಅದಾದ ನಂತರ ಅಮ್ಮನಿಗೆ ವಾಂತಿ ಭೇದಿ ಎಲ್ಲ ಶುರುವಾಗಿದ್ದು. ನನಗೂ ಅಷ್ಟೇ ಮೈಕೈ ನೋವು ಮೈಕೈ ನೋವು ಇತ್ತು ಜಾಸ್ತಿಯಾಗಿ. ನನಗೆ ತಲೆನೋವು ಮತ್ತು ಚಳಿ ಜ್ವರದಿಂದ ಶುರುವಾಗಿ ಅದಂತರ ಅಮ್ಮನಿಗಿಂತ ಬೇಗ ನಾನು ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ತಗೊಂಡೆ. ಹಾಗಾಗಿ ಅಮ್ಮನಿಗಿಂತ ಬೇಗ ನಾನು ಹುಷಾರಾದೆ. ಅಮ್ಮ ಇವಾಗ ಸ್ವಲ್ಪ ಅಡುಗೆ ಮಾಡುವಂಥ ಸ್ಟೇಜಿಗೆ ಬಂದಿದ್ದಾರೆ ಅಷ್ಟೇ. ನಾನು ಏನು ಕೆಲಸ ಮಾಡ್ತಾಯಿಲ್ಲ, ಓಡಾಟದ ಅಂದರೆ ಇವತ್ತೇ ವಿಡಿಯೋನ ಮಾಡಿದ್ದು ಅಂದ್ಕೊತೀನಿ ಅಷ್ಟೇ ಫ್ರೆಂಡ್ಸ್. ತುಂಬ ದಿನ ಆದಮೇಲೆ ನಾನು ಕಮ್ ಬ್ಯಾಕ್ ಆಗಿದ್ದೀನಿ, ಖುಷಿ ಅನ್ನಿಸ್ತಾಯಿದೆ ಫ್ರೆಂಡ್ಸ್. ಹಾಗೆ ಸಾಧ್ಯವಾದಷ್ಟು ಮಾತನ್ನು ಆಡಿದ್ದೀನಿ. ಇನ್ನೂ ತುಂಬ ಸುಸ್ತಿದೆ ನನಗೆ.
ಹಾಗೆ ಬೆಡ್ ರೆಸ್ಟನ್ನು ಹೇಳಿದ್ದಾರೆ ಟೆನ್ ಡೇಸು. ಹಾಗೆ ರೆಸ್ಟಲ್ಲೇ ಇದ್ದೀನಿ ನಾನು ಫ್ರೆಂಡ್ಸ್. ಮತ್ತೇನು ಕೆಲಸಗಳೆಲ್ಲ ಏನು ಮಾಡ್ತಾ ಇಲ್ಲ, ಆರಾಮಿದ್ದೀನಿ, ಏನು ತೊಂದರೆ ಇಲ್ಲ. ಇನ್ನು ಹುಷಾರಾದ ಮೇಲೆ ವೀಡಿಯೋಸ್ಗಳನ್ನೆಲ್ಲ ಮಾಡ್ತಾ ಇರ್ತೀನಿ. ಹಾಗೆ ತುಂಬ ದಿನ ಆದಮೇಲೆ ಶುರು ಮಾಡ್ತೀನಿ ಫ್ರೆಂಡ್ಸ್. ಹಾಗಾಗಿ ಜಾಸ್ತಿ ಕಂಟೆಂಟ್ಗಳನ್ನ ಕೊಡಬೇಕು ಅಂತ ಯೋಚನೆ ಮಾಡ್ಕೊಂಡಿದ್ದೀನಿ. ನೋಡೋಣ, ಸಾಧ್ಯವಾದರೆ ಸಾಧ್ಯವಾದರೆ ಅಲ್ಲ ಫ್ರೆಂಡ್ಸ್, ಸಾಧ್ಯವಾಗಲೇಬೇಕು. ಜಾಸ್ತಿ ಕಂಟೆಂಟ್ಗಳನ್ನ ನಾನು ಕ್ರಿಯೇಟ್ ಮಾಡಿ ನಿಮಗೆ ಕೊಡಬೇಕು ಅನ್ನೋದು ನನ್ನ ಆಸೆ ತುಂಬ ಇದೆ. ಹಾಗಾಗಿ ಮಾಡೇ ಮಾಡ್ತೀನಿ ಫ್ರೆಂಡ್ಸ್. ಒಂದೆರಡು ಮೂರು ದಿನ ಟೈಮ್ ತಗೊಳ್ಳಿ, ನೋಡ್ತೀನಿ. ಆದರೆ ನಾಳೆಯಿಂದಲೇ ಕಂಟಿನ್ಯೂ ಮಾಡ್ತಾ ಹೋಗ್ತೀನಿ, ಇಲ್ಲ ಅಂದರೆ ಗ್ಯಾಪ್ ಇರುತ್ತೆ ಫ್ರೆಂಡ್ಸ್. ಹಾಗೆ ಇದೊಂದು ವಿಚಾರವನ್ನು ನಿಮಗೆ ಹೇಳುವ ಅಂದ್ಕೊಂಡೆ. ನಾವೆಲ್ಲರೂ ಕೂಡ ಇವಾಗ ಚೆನ್ನಾಗಿದ್ದೀವಿ, ಆರಾಮಾಗಿದ್ದೀವಿ. ಹಾಗೆ ಸ್ವಲ್ಪ ರೆಸ್ಟ್ ಮಾಡಬೇಕು ಅಷ್ಟೇ ಫ್ರೆಂಡ್ಸ್. ಮತ್ತು ನಾನು ನೋಡ್ತಾಯಿದ್ರೆ ಅಷ್ಟೊಂದೇನು ಅಂದರೆ ಸ್ವಲ್ಪ ರಿಕವರ್ ಆಗಿದ್ದೀನಿ, ಮೊದಲಿನಷ್ಟು ಎನರ್ಜಿ ಇಲ್ಲ ಅಂತಂದ್ರೂ ಆರಾಮಾಗಿದ್ದೀನಿ ಇವಾಗ. ಹಾಗೆ ಫ್ರೆಂಡ್ಸ್, ನನಗಂತೂ ಹಾಸ್ಪಿಟ್ಲಲ್ಲಿದ್ದು ಮನೆಗೆ ಯಾವಾಗ ಬರ್ತೀನೋ ಅಂತ ಅನಿಸ್ಬಿಟ್ಟಿತ್ತು. ಅಂದರೆ ನಾನು ನನಗೆ ಲೈಫಲ್ಲಿ ಫಸ್ಟ್ ಟೈಮ್ ಈ ಥರ ಜ್ವರ ಬಂದಿದ್ದಾಗಿರ್ಬೋದು, ಟ್ರೀಟ್ಮೆಂಟ್ ತಗೊಂಡಿದ್ದು, ಸೂಜಿಯನ್ನು ಚುಚ್ಚಿಸ್ಕೊಂಡಿದ್ದು, ಮೆಡಿಸಿನನ್ನು ತಗೊಂಡಿದ್ದು ಎಲ್ಲನೂ ಕೂಡ ಫಸ್ಟ್ ಟೈಮ್. ನಾನು ಯಾವತ್ತೂ ಹಾಸ್ಪಿಟ್ಲ್ ಕಡೆ ಅಂದರೆ ಮೆಡಿಸಿನ್ನು, ಹಾಸ್ಪಿಟ್ಲಿಗೆ ದುಡ್ಡು ಹಾಕೋದು ಈ ಥರದ್ದೆಲ್ಲ ಯಾವತ್ತೂ ಕೂಡ ಮಾಡೇ ಇಲ್ಲ. ಇದೇ ಫಸ್ಟ್ ಟೈಮ್ ನಂಗೆ ಲೈಫಲ್ಲಿ ಈ ಥರ ಜ್ವರ ಬಂದಿದ್ದು ಹೌದು. ಅದಾದ ನಂತರ ಅದೇ ಹೇಳಿದ್ನಲ್ಲ, ಸೂಜಿ ಚುಚ್ಕೊಂಡಿದ್ದು ಎಲ್ಲನೂ, ಸೂಜಿ ಚುಚ್ಚಿರೋ ನೋವೆಲ್ಲ ಇನ್ನೂವರೆಗೂ ಹಾಗೇ ಇದೆ ಫ್ರೆಂಡ್ಸ್. ಅದು ಅದು ಹಾಗೆ ಹಾಸ್ಪಿಟ್ಲಿಂದ ಬಂದೊಂದು ಮೂರು ದಿವಸ ಆಯಿತು ನೋಡಿ, ಒಂದು ಐದಾರು ದಿನದವರೆಗೂ ಇರ್ತದೆ friends. Hospital is best experience. ಹಾಗೆ ಇಷ್ಟೇ ಫ್ರೆಂಡ್ಸ್. ಮತ್ತು ಹಾಸ್ಪಿಟ್ಲಲ್ಲಿ ಇರುವಂಥ ಪರಿಸ್ಥಿತಿ ಯಾರಿಗೂ ಕೂಡ ಬರಬಾರ್ದು. ಎಲ್ಲರೂ ಕೂಡ ಆರೋಗ್ಯವನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಮತ್ತು ಸೊಳ್ಳೆಯನ್ನು ಕಚ್ಚಿಸ್ಕೋಬೇಡಿ. ಮತ್ತು ಮನೆ ಕಡೆ ಸುತ್ತಮುತ್ತ ಎಲ್ಲ ಸ್ವಚ್ಛವಾಗಿ ಇಟ್ಕೊಳ್ಳಿ. ಸೊಳ್ಳೆಗಳೆಲ್ಲ ಬಂದರೆ ಅವುಗಳಿಗೆ ಔಷಧಿಗಳನ್ನು, ಅಡಿಕೆ ಸಿಪ್ಪೆ ಹೊಗೆನೋ ಈ ಥರದ್ದೆಲ್ಲನ ಹಾಕಿ ಸೊಳ್ಳೆಗಳನ್ನ ಮನೆಯಿಂದ ಓಡಿಸಿ. ಹಾಗೆ ಆರೋಗ್ಯವನ್ನು ಕಾಪಾಡಿಕೊಳ್ಳಿ, ಹೊಟ್ಟೆ ತುಂಬ ತಿನ್ನಿ. ಮತ್ತು ಜಾಸ್ತಿ ಏನೂ ಕೆಲಸ ಮಾಡಬೇಡಿ, ಎಷ್ಟು ಸಾಧ್ಯನೋ ಅಷ್ಟೇ ಕೆಲಸಗಳನ್ನ ಮಾಡಿಕೊಂಡು ಆರೋಗ್ಯದ ಕಡೆಗೆ ಹೆಚ್ಚಿನ ಗಮನ ಇರಲಿ. ಹಾಗೆ ಒಳ್ಳೆಯ ಆಹಾರಗಳನ್ನ ಸೇವನೆ ಮಾಡ್ತಾ ಖುಷಿ ಖುಷಿಯಾಗಿ ಎಲ್ಲರೂ ಒಟ್ಟಿಗೇ ಇರೋಣ ಫ್ರೆಂಡ್ಸ್. ಹಾಗೆ ಇವಾಗಂತೂ ಪ್ರತಿಯೊಬ್ಬರ ಮನೆಯಲ್ಲೂ ಎಲ್ರಿಗೂ ಕೂಡ ಜ್ವರ, ಶೀತ, ವಾಂತಿ ಹೀಗೆ ಇದೆ. ವಾತಾವರಣ ಕೂಡ ಸರಿ ಇಲ್ಲ, ಎಲ್ಲ ಕೂಡ ನಾವೇ ಮನುಷ್ಯರೇ ಮಾಡ್ಕೊಂಡಿರೋದು. ಹಾಗಾಗಿ ಆರೋಗ್ಯವನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳೋಣ. ಆರೋಗ್ಯ ಇದ್ದರೆ ಮಾತ್ರ ನಾವೆಲ್ಲವನ್ನು ಕೂಡ ಪಡ್ಕೊಳ್ಳೋದಕ್ಕೆ ಸಾಧ್ಯ ನೋಡಿ. ಹಾಗೆ ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ವ್ಲೋಗಲ್ಲಿ ನಿಮಗೆ ತಿಳಿಸುವ ಅಂದ್ಕೊಂಡಿದ್ದು. ಈ ಥರ ಆಗಿ ಇವತ್ತು ನಿಮ್ಮ ಮುಂದೆ ಬಂದಿದ್ದೀನಿ ಫ್ರೆಂಡ್ಸ್. ಕಡಿಮೆ ಆಗಿದೆ. ಇನ್ನು ಮುಂದೆ ಪ್ರತಿದಿನ ವೀಡಿಯೋಸ್ಗಳನ್ನೆಲ್ಲ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಹಾಗೆ ಇಷ್ಟವಾಗಿದ್ದಲ್ಲಿ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲ್ಗೆ ಹೊಸದಾಗಿದ್ದರು, ತುಂಬ ದಿನಗಳಿಂದ ಚಾನಲನ್ನು ನೋಡ್ತಾ ಬಂದರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗುವ ನಾಳಿನ ವ್ಲೋಗಲ್ಲಿ. ಅಲ್ಲಿವರೆಗೂ ಜೈ ಶ್ರೀರಾಮ್.